ಹಲೋ ಸ್ನೇಹಿತರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ನಾವು ನಮ್ಮಲ್ಲಿ ಜನರೇಟ್ ಆಗುವ ವೇಸ್ಟ್, ಘನ ತ್ಯಾಜ್ಯ ಏನಂತಾರೋ ಆ ವೇಸ್ಟ್, ಡ್ರೈ ವೇಸ್ಟ್ ಇಂದ ನಾವು ಯಾವ ರೀತಿಯಲ್ಲಿ ಎಲೆಕ್ಟ್ರಿಸಿಟಿನ ಜನರೇಟ್ ಮಾಡೋದು ಅನ್ನೋದನ್ನ ಈ ವರ್ಕಿಂಗ್ ಮಾಡಲ್ ಅಲ್ಲಿ ನಿಮ್ಗೆ ತಿಳಿಸ್ಕೊಡಕ್ ಹೋಗ್ತಾ ಇದ್ದೀನಿ. ನಾರ್ಮಲ್ ಆಗಿ ಪ್ರತಿಯೊಂದು ಮನೆಯಲ್ಲಿ, ಅಪಾರ್ಟ್ಮೆಂಟ್ಗಳಲ್ಲಿ, ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳಲ್ಲಿ ನಾರ್ಮಲ್ ಆಗಿ ನಮ್ಗೆ ಡ್ರೈ ವೇಸ್ಟ್ ಸಿಗುತ್ತೆ. ಅದು ಡ್ರೈ ವೇಸ್ಟ್, ಪೇಪರ್ ವೇಸ್ಟ್ ಇರ್ಬೋದು. ಆ ಎಲ್ಲಾ ವೇಸ್ಟ್ ಗಳನ್ನ ನಾವು ಕಲೆಕ್ಟ್ ಮಾಡ್ಕೊಂಡು ನಾವೇನ್ ಮಾಡ್ತೀವಿ, ಅದನ್ನ ಈ ಫ್ಯಾಕ್ಟರಿ ಯೂನಿಟ್ಗೆ ತಂದಾಕ್ತಿವಿ. ಈ ಫ್ಯಾಕ್ಟರಿ ಯೂನಿಟ್ಗೆ ತಂದಾಕ್ದಾಗ ಏನಾಗುತ್ತೆ, ಆ ಫ್ಯಾಕ್ಟರಿ ಯೂನಿಟ್ ಅಲ್ಲಿ ನಾವೊಂದು ವಾಟರ್ ಬಾಯ್ಲರ್ನ ಇಟ್ಟಿದ್ದೀವಿ. ಆ ವಾಟರ್ ಬಾಯ್ಲರ್ ನಾವು ಈ ಡ್ರೈ ವೇಸ್ಟ್ ಬಳಸ್ಕೊಂಡು ಅದನ್ನ ನಾವು ಬಾಯ್ಲ್ ಮಾಡ್ತೀವಿ. ಆ ನೀರನ್ನ ಬಾಯ್ಲ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ನಮ್ಗೆ ಹೈ ಸ್ಪೀಡ್ ಸ್ಟೀಮ್ ಜನರೇಟ್ ಆಗುತ್ತೆ. ಹೈ ಸ್ಪೀಡ್ ಸ್ಟೀಮ್ ನ ಜನರೇಟ್ ಆದಾಗ ಏನಾಗುತ್ತೆ, ನಾವು ಆ ಹೈ ಸ್ಟೀಮ್ ನ ತಗೊಂಡ್ ಬಂದ್ಬಿಟ್ಟು ಟರ್ಬೈನ್ ಜನರೇಟರ್ಗೆ ಬಿಟ್ಟಾಗ ಆ ಟರ್ಬೈನ್ಗಳು ರೊಟೇಟ್ ಆಗುತ್ತೆ. ಆ ಟರ್ಬೈನ್ ರೊಟೇಟ್ ಆದಾಗ ಏನಾಗುತ್ತೆ, ನಮ್ಗೆ ಎಲೆಕ್ಟ್ರಿಸಿಟಿ ಜನರೇಟ್ ಆಗುತ್ತೆ. ಮತ್ತೆ ನಾವು ಈ ಬಾಯ್ಲರ್ನ ಬಾಯ್ಲ್ ಮಾಡ್ಬೇಕಾದಾಗ ನಿಮ್ ದೊಡ್ಡ ಸ್ಮೋಕ್ ಕೂಡ ಕ್ರಿಯೇಟ್ ಆಗುತ್ತೆ. ಆ ಸ್ಮೋಕ್ನ ನಾವು ಇಲ್ಲಿ ಈ ಔಟ್ಲೆಟ್ ಅಲ್ಲಿ ಇಲ್ಲಿ ನಾವು ಸ್ಮೋಕ್ನ ಬಿಡ್ತೀವಿ. ಈಗ ನಾವು ಡ್ರೈ ವೇಸ್ಟ್ನ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಟ್ರಕ್ಗಳಲ್ಲಿ ಸಾಗಿಸಿ ನಾವು ಈ ಪವರ್ ಪ್ಲಾಂಟ್ಗೆ ತಂದು ಹಾಕ್ತೀವಿ. ಇಲ್ಲಿ ಏನ್ ಮಾಡಿದೀವಿ ಅಂದ್ರೆ ಕನ್ವೇಯರ್ ಬೆಲ್ಟ್ನ ಯೂಸ್ ಮಾಡಿದೀವಿ. ನಾವು ಈ ಟ್ರಕ್ ಅಲ್ಲಿ ಬಂದಿರೋದನ್ನ ಈ ಕನ್ವೇಯರ್ ಬೆಲ್ಟ್ ಮೇಲೆ ಹಾಕಿದಾಗ ಈ ಕನ್ವೇಯರ್ ಬೆಲ್ಟ್ ಮುಖಾಂತರ ಈ ವೇಸ್ಟ್ ಈ ಬಾಯ್ಲರ್ ಯೂನಿಟ್ಗೆ ಬಂದು ಬೀಳುತ್ತೆ. ಈಗ ನಾವು ಆನ್ ಮಾಡ್ತೀವಿ ಈ ಕನ್ವೇಯರ್ ಬೆಲ್ಟ್ನ. ಈಗ ಗಮನಿಸಬಹುದು ಯಾವ ರೀತಿಯಲ್ಲಿ ಅದು ಬಂದ್ಬಿಟ್ಟು ಬಾಯ್ಲರ್ಗೆ ತಂದು ಹಾಕಿದೆ ಅಂತ. ಬಾಯ್ಲರ್ ಅಲ್ಲಿ ಏನಾಗುತ್ತೆ, ನಾವು ಬರ್ನ್ ಮಾಡ್ತೀವಿ ಆ ವೇಸ್ಟ್ನ. ಇಲ್ಲಿ ಡಿಪಿಕ್ಟ್ ಮಾಡಿದೀವಿ. ಬಾಯ್ಲರ್ ಈಗ ಹೀಟ್ ಆಗ್ತಾ ಇದೆ. ಈ ಬಾಯ್ಲರ್ ಹೀಟ್ ಆದಾಗ ಏನಾಗುತ್ತೆ, ನಮಗೆ ದೊಡ್ಡ ರೀತಿಯಲ್ಲಿ ಸ್ಮೋಕ್ ಜನರೇಟ್ ಆಗುತ್ತೆ. ಆ ಸ್ಮೋಕ್ ಜನರೇಟ್ ಆಗೋದನ್ನ ನಾವು ಸ್ಮೋಕ್ ನಾವು ಧೂಪ್ನ ಯೂಸ್ ಮಾಡ್ಬಿಟ್ಟು ಸ್ಮೋಕ್ನ ಕ್ರಿಯೇಟ್ ಮಾಡಿದೀವಿ. ಇಲ್ಲಿ ಸ್ಮೋಕ್ ಯಾವ ರೀತಿಯಲ್ಲಿ ದಟ್ಟವಾಗಿ ಬರ್ತಾ ಇದೆ ಅಂದಾಗ ಧೂಪ್ನ ಯೂಸ್ ಮಾಡಿದೀವಿ. ಈಗ ಈ ಬಾಯ್ಲರ್ ಬಾಯ್ಲ್ ಆಗ್ತಾ ಇದ್ದಾಗೆ ನಮ್ಗೆ ಈ ಟರ್ಬೈನ್ ಕೂಡ ರೊಟೇಟ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ಹೈ ಸ್ಪೀಡ್ ಸ್ಟೀಮ್ ಜನರೇಟ್ ಆದಾಗ ಇಲ್ಲಿ ಗಮನಿಸಬಹುದು ಟರ್ಬೈನ್ ರೊಟೇಟ್ ಆಗ್ತಾ ಇದೆ. ಟರ್ಬೈನ್ ರೊಟೇಟ್ ಆದಾಗ ನಮ್ಗೆ ಎಲೆಕ್ಟ್ರಿಸಿಟಿ ಇಲ್ಲಿ ಜನರೇಟ್ ಆಗುತ್ತೆ. ಈಗ ನಿಮ್ಗೆ ಕ್ಲಾರಿಟಿ ಸಿಕ್ಕಿರ್ಬೋದು ಯಾವ ರೀತಿಯಲ್ಲಿ ನಮ್ಗೆ ದೈನಂದಿನ ಜೀವನದಲ್ಲಿ ಏನೇನು ವೇಸ್ಟ್ ಬರುತ್ತೋ ಡ್ರೈ ವೇಸ್ಟ್ ಅದನ್ನೆಲ್ಲ ನಾವು ಬಳಸ್ಕೊಂಡು ನಾವು ಯಾವ ರೀತಿಯಲ್ಲಿ ಎಲೆಕ್ಟ್ರಿಸಿಟಿ ಕೂಡ ಜನರೇಟ್ ಮಾಡ್ಬೋದು, ಮರುಬಳಕೆ ಮಾಡ್ಕೊಳ್ಬೋದು ವೇಸ್ಟ್ ನಾನು ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸುವ ಎಲ್ಲ ಮಾಹಿತಿಗಳು ಇಷ್ಟವಾಗಿದ್ರೆ ಖಂಡಿತವಾಗಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ ಅಂತ ಹೇಳುವ ಮೂಲಕ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.